ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Somu Lamani, Sri Vishwashakti natural healing centre, Ranebennur. ಇವತ್ತಿನ ವಿಷಯ ಹೇಳೋದಕ್ಕಿಂತ ಸ್ವಲ್ಪ ಜನರಲ್ ನಾಲೆಡ್ಜನ್ನು ಕೊಡೋಣ. ಎಲ್ಲ ತಾಯಂದ್ರಿಗೆ, ತಂದೆಯಂದ್ರಿಗೆ ದೊಡ್ಡ ಚಿಂತೆ ಏನಪ್ಪ, ಹೀಲಿಂಗ್ ಸೆಂಟ್ರಿಗೆ ಬರತಕ್ಕಂಥ ಎಲ್ಲ ತಂದೆ ತಾಯಿಗಳಿಗೆ, ಸರ್ ನನ್ನ ಮಗ ನೆನಪಿನ ಶಕ್ತಿ ಇಲ್ಲ ಸರ್, ನನ್ನ ಮಗ ಭಾಳ ಉಡಾಳ ಸರ್, ಭಾಳ ಚೇಷ್ಟೆ ಸರ್, ಆ ಥರ ಸರ್, ಈ ಥರ ಸರ್. ಬಂಧುಗಳೇ, ತಾಯಂದರೆ, ನನ್ನ ಮಕ್ಕಳು ನನಗೆ ಮುದ್ದು. ಹಾಗಾಗಿ ನಾವು ಅವ್ರ ಹತ್ರ ಯಾವುದೇ ಥರದ ನೆಗೆಟಿವ್ ವರ್ಡ್ಸನ್ನು ಉಪಯೋಗಿಸ್ಬಾರ್ದು. ನನ್ನ ಮಗ ಓದಂಗಿಲ್ಲ ಸರ್, ನನ್ನ ಮಗ ಹಂಗೆ ಮಾಡಲ್ಲ ಸರ್, ಆವಾಗ ನಾವು ಅವನ ಮನಸ್ಥಿತಿಯನ್ನು ಕುಗ್ಗಿಸ್ತೀವಿ. ಅವರಿಗೆ ಪಾಸಿಟಿವ್ ಆಗಿ ಎನರ್ಜಿ ಕೊಡಿ. ನನ್ನ ಮಗ ಬೆಂಕಿ ಸಾರ್, ಅವನಂಥ ಓದೋ ಮನುಷ್ಯನೇ ಇಲ್ಲ, ಅವನಂಥ ಜಾಣನೇ ಯಾರಿಲ್ಲ ಅಂತ ಪಾಸಿಟಿವ್ನೆಸ್ಸನ್ನು ತುಂಬಿಕೊಳ್ತಾ ಹೋಗಿ. ಹಾಗಾಗಿ ನಿಮ್ಮಲ್ಲಿ ಬೇಳ ಬೇಡಿಕೊಳ್ಳುವುದಂತೆ, ನಾವು ಕಲ್ತಕ್ಕಂಥ ಪಾಠಗಳು ನಮ್ಮ ಜೀವನದಲ್ಲಿ ಬರೋದಿಲ್ಲ. ನಮ್ಮ ಜೀವನಕ್ಕೆ ವಿದ್ಯೆ ಬೇಕು. ನಾವು ಮಾತನಾಡೋದಕ್ಕೆ, ಕೆಲವೊಬ್ಬರ ಜೊತೆಗೆ ವ್ಯವಹಾರ ಮಾಡೋದಕ್ಕೆ ವಿದ್ಯೆ ಬೇಕು. ಹಾಗಂತ ಅವರಿಗೆ ಮೂರ್ನಾಲ್ಕು ವರ್ಷಗಳಿಂದ ಕಾನ್ವೆಂಟ್ ಹಚ್ಬಿಟ್ಟು ದೊಡ್ಡ ಬ್ಯಾಗ್ ಹಾಕಿರ್ತೀರಿ, ಅವ್ರ ಸ್ಪೈನಲ್ ಕಾರ್ಡು ಬ್ಯಾಗ್ ಹಿಂಗಾಗ್ಬಿಟ್ಟಿರ್ತಾನೆ ಅವನು. ಹಾಗಾಗಿ ನನ್ನ ಒಂದು ಸಲಹೆ ಏನಂದರೆ, ಪ್ರೀತಿಯಿಂದ ಮಾತಾಡಿಸಿ. ಪ್ರೀತಿಯಿಂದ ಮಾತಾಡಿಸಿದಾಗ ಎಲ್ಲರೂ ಕೇಳ್ತಾರೆ. ಒಂದು ವೇಳೆ ನಮಗೆ ನೋಡಿ, ಓ ಬಾರಯ್ಯ ಇಲ್ಲಿ ಅಂದರೆ ಹೋಗಲ್ಲ ನಾವು, ಅಣ್ಣ ಬಾರಣ್ಣ ಅಂದರೆ ಹೋಗ್ತೀವಿ. ಆ ಥರ ದಯವಿಟ್ಟು ಪ್ರೀತಿ ತೋರಿಸಿ ಮಕ್ಕಳಿಗೆ. ಮೆಮೊರಿ ಪವರನ್ನು ಅಭಿವೃದ್ಧಿಪಡಿಸಲು ಏನು ಮಾಡ್ಬೋದಪ್ಪ ಅಂದರೆ, ಬಲಗೈ ಉಂಗುರ ಬೆರಳಿಗೆ ಉಗುರು ಕೆಳಗಡೆ, ಬಲಗೈ ಇದೆಯಲ್ಲ, ಬಲಗೈ ಉಂಗುರ ಬೆರಳು ಉಗುರು ಕೆಳಗಡೆ ಇಲ್ಲೊಂದು ಎಲ್ಲೋ ಡಾಟ್ ಹಾಕಿ. ಹಾಗೆ ಮತ್ತೆ ಏನು ಮಾಡ್ಬೋದು ಅಂದರೆ, ಸ್ಪೇಸನ್ನು ಕ್ರಿಯೇಟ್ ಮಾಡಬೇಕು. ಅವನಿಗೆ ಜಾಗ ಬೇಕು ತಲೆಯಲ್ಲಿ. ಬಲಗೈ ಕಿರು ಬೆರಳು ಪರ್ಪಲ್ ಕಲರ್ ಹಾಕಿ ಉಗುರು ಕೆಳಗಡೆ. ಹಾಗೆ ಮತ್ತೆ ಡೈರೆಕ್ಷನ್ ಕೊಡಬೇಕು. ಎಡಗೈ ಮಧ್ಯದ ಬೆರಳು ಉಗುರು ಕೆಳಗಡೆ ರೆಡ್ ಕಲರ್ ಹಾಕಿ. ಇಷ್ಟು ಹಾಕೋದ್ರಿಂದ ನಿಮ್ಮ ಮಕ್ಕಳ ಜ್ಞಾನ ಇಂಪ್ರೂವ್ ಆಗುತ್ತೆ. ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.